ವಿಶ್ವವಿದ್ಯಾಲಯದ ನಿವೃತ್ತ ಕುಲಪತಿಗಳಾದಂತಹ ಪ್ರೊಫೆಸರ್ ವೀರಭದ್ರಪ್ಪ ಸೇರಿದಂತೆ ಐವರ ವಿರುದ್ಧ ಇದೀಗ ಕ್ರಿಮಿನಲ್ ಮೊಕದ್ದಮೆಯನ್ನ ದಾಖಲಿಸಲು ಸರ್ಕಾರ ನಿರ್ಧಾರ ಮಾಡಿದೆ. ಏನಿದೆ ಇದ್ರ ಬಗ್ಗೆ ಅಪ್ಡೇಟ್ಸ್?
ನಯನ, kuvempu ವಿಶ್ವವಿದ್ಯಾನಿಲಯದ ವ್ಯಾಪ್ತಿಯಲ್ಲಿ ಪರಿಶಿಷ್ಟ ಜಾತಿ ಹಾಗೂ ಪಂಗಡದ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡ್ಲಿಕ್ಕಾಗಿ ಸ್ಮಾರ್ಟ್ ರೂಮ್ಗಳನ್ನ ಕಲ್ಪಿಸ್ತಕ್ಕಂತ ಒಂದು ಯೋಜನೆಯನ್ನ ರೂಪಿಸಲಾಗಿತ್ತು. ಸ್ಮಾರ್ಟ್ ರೂಮ್ ಅಂತಂದ್ರೆ ಆ, ಅವರಿಗೆ ವಿದ್ಯಾರ್ಥಿಗಳಿಗೆ ಅಗತ್ಯ ಇರ್ತಕ್ಕಂಥ ಸಿಸ್ಟಮ್ಗಳಾಗಿರ್ಬೋದು, ಸಾಫ್ಟ್ವೇರ್ಗಳಾಗಿರ್ಬೋದು, ಇದನ್ನು ಒದಗಿಸ್ತಕ್ಕಂಥ ಒಂದು ಯೋಜನೆ ಇದು. ಈ ಯೋಜನೆಗೆ ಐದು ಲಕ್ಷ ರೂಪಾಯಿಗಳನ್ನ ಅನುದಾನವನ್ನು ಸರ್ಕಾರ ನಿಗದಿ ಮಾಡಿತ್ತು. ಈ ಅನುದಾನದಲ್ಲಿ ಸರಿಸುಮಾರು ನಾಲ್ಕು ಕಾಲು ಐದು ಕೋಟಿ ಅನುದಾನ, ಇದರಲ್ಲಿ ಸರಿಸುಮಾರು ನಾಲ್ಕು ಕಾಲು ಕೋಟಿ ಅನುದಾನವನ್ನ ಈಗಾಗಲೇ ಬಿಡುಗಡೆ ಆಗಿದೆ, ಅದು ಖರ್ಚಾಗಿದೆ. ಆದ್ರೆ ಈ ಯೋಜನೆ ಸರಿಯಾಗಿ ಅನುಷ್ಠಾನ ಆಗಿಲ್ಲ ಅಂತ ದೂರುಗಳು ಬಂದಿತ್ತು. ಅಂದ್ರೆ ಅಲ್ಲಿ ಸಪ್ಲೈ ಮಾಡಿರ್ತಕ್ಕಂಥ ಸಿಸ್ಟಮ್ ಆಗಿರ್ಬೋದು, ಸಾಫ್ಟ್ವೇರ್ಗಳಾಗಿರ್ಬೋದು, ಇದ್ರ ಬಗ್ಗೆ ಒಂದು ತನಿಖಾ ವರದಿಯನ್ನು ಸಹ ಮಾಡಿ, ತನಿಖೆಯನ್ನು ಮಾಡಿ ಆ ವರದಿಯ ಆಧಾರದ ಮೇಲೆ ಒಟ್ಟು ಐವರು ಅಧಿಕಾರಿಗಳ ವಿರುದ್ಧ ಮತ್ತೆ ಈ ಹಿಂದೆ kuvempu ವಿಷಯದಲ್ಲಿ ಕೆಲಸ ಮಾಡದಿರೋ ವಿರುದ್ಧ ಪ್ರಕರಣಗಳನ್ನ ದಾಖಲಿಸಬೇಕು ಅಂತ ಹೇಳಿ ಈಗ ಸರ್ಕಾರ ಸೂಚನೆಯನ್ನ ಕೊಟ್ಟಿದೆ. ಸಮಾಜ ಕಲ್ಯಾಣ ಇಲಾಖೆಯಿಂದ ಈ ಪತ್ರ ಹೋಗಿದೆ, ಅದರಂತೆ ಈಗ ಅವರ ವಿರುದ್ಧ ಪ್ರಕರಣ ದಾಖಲಿಸಬೇಕು ಅಂತ ಹೇಳಿ ಸರ್ಕಾರ ಒಂದು ಪತ್ರವನ್ನು ಬರೆದಿದೆ. ಅಂದ್ರೆ ಇಲ್ಲಿ ಪರಿಶಿಷ್ಟ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ಬೇಕು ಅಂತ ಹೇಳಿ S C S C S C P T S P ಯೋಜನೆ ಏನಿದೆ, S C S P S C S P ಯೋಜನೆಯಲ್ಲಿ ಆ, ಏನ್ ಅನುದಾನ ಇರುತ್ತೆ, ಇದು ಪರಿಶಿಷ್ಟರ ಆ, ಅನುಕೂಲಕ್ಕಾಗಿ ಅವರಿಗೆ ಸೌಲಭ್ಯಗಳನ್ನ ಸವಲತ್ತುಗಳನ್ನ ಕಲ್ಪಿಸ ಕಲ್ಪಿಸೋದಕ್ಕಾಗಿ ಈ ಅನುದಾನ ಬಳಸಬೇಕು. ಅದಕ್ಕೆ ಸರ್ಕಾರದ ಒಂದು ಅಧಿಸೂಚನೆಯೂ ಸಹ ಇದೆ. ಜೊತೆಗೆ ಅದು ಸಮರ್ಥವಾಗಿ ಬಳಕೆ ಆಗ್ಬೇಕು. ಇವರು ಪರಿಶಿಷ್ಟ ವಿದ್ಯಾರ್ಥಿಗಳಿಗೆ ಆ, ಕೊಡಬೇಕು ಅನ್ನೋದು ಮೊದಲನೇ ಕಂಡೀಷನ್ ಆದ್ರೆ, ಮತ್ತೆ ಸೌಲಭ್ಯಗಳು ಇರಬೇಕು ಅಂತ ಹೇಳಿ ಈ ಸ್ಮಾರ್ಟ್ ಕ್ಲಾಸ್ ಗಳನ್ನ ಮಾಡ್ಲಿಕ್ಕೆ ಸಾಫ್ಟ್ವೇರ್ ಗಳನ್ನ ಕೊಡ್ಬೇಕಾಗತ್ತೆ. ಆ ಸಾಫ್ಟ್ವೇರ್ ಗಳ ಗುಣಮಟ್ಟ ಯಾವುದು ಹಾಗೂ ಅವರಿಗೆ ಸಪ್ಲೈ ಮಾಡಿರ್ತಕ್ಕಂಥ ಈ ಸಿಸ್ಟಮ್ಗಳ ಗುಣಮಟ್ಟ ಏನು, ಇದೆಲ್ಲದರ ಆಧಾರದ ಮೇಲೆ ಇಲ್ಲಿ ಲೋಪ ಆಗಿದೆ ಅಂತ ಹೇಳಿ ಮೇಲ್ನೋಟಕ್ಕೆ ಕಂಡು ಬಂದಿದ್ರಿಂದ ಈಗ ಐವರ ವಿರುದ್ಧ ಮೊಕದ್ದಮೆ ದಾಖಲಿಸಬೇಕು ಅಂತ ಹೇಳಿ ಸರ್ಕಾರ ಮುಂದೆ ಆಗಿದೆ. ಈಗ ಇದರ ಇದರ ನಂತರದ ಹಂತದಲ್ಲಿ ತನಿಖೆ ನಡೆಯುತ್ತೆ. ಮತ್ತೆ ಈಗ ಅಲ್ಲಿ ಈ ವಿಶ್ವವಿದ್ಯಾನಿಲಯ ಆಂತರಿಕವಾಗಿ ಒಂದು ತನಿಖೆಯನ್ನ ಮಾಡುತ್ತೆ. ಇದಾದ ನಂತರ ಮತ್ತೆ ಉನ್ನತ ಮಟ್ಟದ ಒಂದು ತನಿಖೆ ಆಗುತ್ತೆ. ಅಲ್ಲಿ ನಿಜವಾಗ್ಲೂ ಲೋಪ ಆಗಿದ್ದು ಕಂಡು ಬಂದ್ರೆ, ನಿಜವಾಗ್ಲೂ ಹಣ ದುರುಪಯೋಗ ದುರುಪಯೋಗ ಆಗಿದ್ದು ಕಂಡು ಬಂದ್ರೆ, ಆ ನಂತರ ವಿಚಾರಣೆ ನ್ಯಾಯಾಂಗ ಪ್ರಕ್ರಿಯೆ ಹೇಗೆ ನಡೆಯುತ್ತೋ, ಅವರಿಗೆ ಯಾವ ರೀತಿ ಶಿಕ್ಷೆಯೋ ದಂಡವೋ ಅದೇನು ಇರ್ಬೇಕು ಅದು ಆಗುತ್ತೆ. ಆದ್ರೆ ನ್ಯಾಯಾಂಗ ಪ್ರಕ್ರಿಯೆಯಲ್ಲಿ ಇನ್ನೂ ಸಾಕಷ್ಟು ಅವಕಾಶಗಳಿದೆ. ಅಲ್ಲಿ ಈ ಎರಡೂ ಸೈಡ್ ವಾದಗಳನ್ನ, ಸಾಕ್ಷಿಗಳನ್ನ ಅಲ್ಲಿ ವಿಚಾರಣೆಯನ್ನ ಮಾಡ್ತಾರೆ. ಈಗ ಏನು ನಿವೃತ್ತ ಕುಲಪತಿಗಳು ಮತ್ತೆ ಈ ಹಿಂದೆ ಇದ್ದಂತ ಕುಲಸಚಿವರು ಮತ್ತೆ ಹಣಕಾಸು ಅಧಿಕಾರಿಗಳು ನಿಜವಾಗ್ಲೂ ಇವರ ಪಾತ್ರ ಏನಿತ್ತು ಅನ್ನೋದು. ಈಗ ಏನಾಗುತ್ತೆ, ಅಧಿಕಾರಿಗಳಲ್ಲಿ ಕೇವಲ ಒಂದು ಸಹಿ ಹಾಕಿದ್ದಕ್ಕಾಗಿ, ಕಣ್ಮುಚ್ಚಿ ಸಹಿ ಹಾಕಿದ್ದಕ್ಕಾಗಿ ಅವರು ಈ ಎಲ್ಲದರ ಜವಾಬ್ದಾರಿಯನ್ನು ಹೊರಬೇಕಾದಂತ ಅಗತ್ಯ ಅನಿವಾರ್ಯತೆ ಬರುತ್ತೆ. ಅಲ್ಲಿ ಒಬ್ಬನೇ ವ್ಯಕ್ತಿ ಮಾಡಿದ್ದಾಗಿರ್ಬೋದು, ಆದ್- ಆದ್ರೆ ಆ ವ್ಯಕ್ತಿ ಮಾಡಿದ್ದನ್ನ ಉಳಿದವರು ಕಣ್ಣುಮುಚ್ಚಿ ಅನುಮೋದಿಸಿದ್ರೆ ಅವರೂ ಸಹ ಪಾತ್ರಧಾರಿಗಳು, ಪಾಲುದಾರರು ಅನ್ನೋದು ಮೇಲ್ನೋಟಕ್ಕೆ ಪ್ರೂವ್ ಆದಂತೆ ಅದು. ಆದ್ರೆ ಅವರು ನಿಜವಾಗ್ಲೂ ಹಣವನ್ನ ತೆಗೆದುಕೊಂಡಿದಾರಾ, ಅದು ನಿಜವಾಗ್ಲೂ ಈ ಅವ್ಯವಹಾರದಲ್ಲಿ ಪಾರ್ಟಿಸಿಪೇಟ್ ಮಾಡಿದಾರಾ, ಆ ಏನು ಸಾಫ್ಟ್ವೇರ್ ಇತ್ತು ಅಥವಾ ಏನು ಸಿಸ್ಟಮ್ ಇತ್ತು ಅದನ್ನ ಸಪ್ಲೈ ಮಾಡ್ಬೇಕಾದ್ರೆ ಅವ್ರು ಏನಾದ್ರೂ ಇನ್ಸಿಸ್ಟ್ ಮಾಡಿ ಇಂಥದನ್ನ ಮಾಡಿ ಅಂತದನ್ನ ಮಾಡಿ ಅಂತ ಹೇಳಿದ್ರ, ಅವೆಲ್ಲವೂ ಸಹ ತನಿಖೆಯ ಹಂತದಲ್ಲಿ ಗೊತ್ತಾಗಬೇಕಾಗತ್ತೆ. ಹಾಗಾಗಿ ಅನುರಾಧ ಅವರ ಹೆಸರಿದೆ, ಆ ಇನ್ನು ವೀರಭದ್ರಪ್ಪ ಅವರ ಹೆಸರಿದೆ, ಮತ್ತೆ ಹಣಕಾಸು ಅಧಿಕಾರಿಗಳ ಹೆಸರು ಸಹ ಇದೆ. ಆದ್ರೆ ಮುಂದಿನ ಹಂತದಲ್ಲಿ ತನಿಖೆಯಲ್ಲಿ ಇದರ ಸಂಪೂರ್ಣ ಸ್ಪಷ್ಟ ಚಿತ್ರಣ ಕಂಡು ಬರುತ್ತೆ. ನಿಜವಾಗ್ಲೂ ಯಾರು ಆ ತಪ್ಪನ್ನ ಮಾಡಿದ್ದಾರೆ, ಯಾರು ಆ, ಅಲ್ಲಿ ಭ್ರಷ್ಟಾಚಾರ ಎಸಗಿದ್ದಾರೆ, ಯಾರು ದುರುಪಯೋಗನ ಮಾಡಿದ್ದಾರೆ, ಅವರಿಗೆ ಶಿಕ್ಷೆ ಆಗುತ್ತೆ. ಆ ಕಾನೂನು ಹಂತದ ಕಾನೂನು ಪ್ರಕ್ರಿಯೆ ಹಂತದಲ್ಲಿ ಎಲ್ಲರೂ ಸಹ ತಮ್ಮ ಪರವಾಗಿ ಯಾವ ಸಾಕ್ಷಿಗಳನ್ನ, ಯಾವ ವಾದವನ್ನ ಮಂಡಿಸ್ತಾರೆ ಮತ್ತು ಆ ನ್ಯಾಯಾಂಗ ಪ್ರಕ್ರಿಯೆಯಲ್ಲಿ, ತನಿಖೆಯ ಪ್ರಕ್ರಿಯೆಯಲ್ಲಿ ಆ ಏನು ಅಲ್ಲಿ ಪೀಠಸ್ಥರಾಗಿರ್ತಾರೆ, ನ್ಯಾಯ ಕೊಡುವಂತರು, ಅವ್ರಿಗೆ ಏನ್ ತೀರ್ಮಾನ ತಗೋತಾರೆ, ಅದರ ಆಧಾರದ ಮೇಲೆ ಇದು ಯಾರು ತಪ್ಪು ಮಾಡಿರ್ತಾರೆ ಅನ್ನೋದು ಸ್ಪಷ್ಟವಾಗುತ್ತೆ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.